ಪಂಚಾಯತಿ ಬಿಟ್ಟ ಅಂದ್ರೆ ಒಂದೂವರೆ ಟನ್ ಬಾಸ್, ರೆಟ್ಟೆಲ್ ಬಳ ಬಲ ಎದೆಲಿದೆ ದಮ್ ಬಾಸ್.
ಎಲ್ಲರೂ ಬಾಸ್ ಹೇಳ್ದಂಗೆ ನೋಡಕ್ ಬಂದಿದ್ದೀನಿ. ಮೂವಿ ಚೆನ್ನಾಗೈತೆ. ಎಲ್ಲ ದಯವಿಟ್ಟು ಸಪೋರ್ಟ್ ಮಾಡಿ. ಜೈ ಆಂಜನೇಯ, ಜೈ ಆಂಜನೇಯ.
ಮೂವಿ ಚೆನ್ನಾಗಿತ್ತು. ಮೂವಿ ಚೆನ್ನಾಗಿದೆ.
ಧ್ರುವಣ್ಣ ಟೀಮ್ ಕಡೆಯವರು ಎಲ್ಲರೂ ಬಂದು ನೋಡಿ, ಮೂವಿ ಚೆನ್ನಾಗಿದೆ.
ಸುದೀಪ್ ಅಣ್ಣ ಅವ್ರದ್ದು ಮ್ಯಾಕ್ಸ್ ಚಿತ್ರ ಇವತ್ತು ಬಿಡುಗಡೆ ಆಗಿದೆ. ಅದ್ಭುತವಾದ ಚಿತ್ರ, ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ ಸುದೀಪ್ ಅಣ್ಣ ಅವರು. ಎಂಟೈರ್ ಮ್ಯಾಕ್ಸ್ ಚಿತ್ರತಂಡಕ್ಕೆ ಆಲ್ the best ಅಂತ ಹೇಳ್ತೀನಿ. ಧ್ರುವ ಸರ್ಜಾ ಬಾಸ್ ಅವರ ಅಭಿಮಾನಿಗಳ ಕಡೆಯಿಂದ ಎಂಟೈರ್ ಮ್ಯಾಕ್ಸ್ ಚಿತ್ರ ಚಿತ್ರತಂಡಕ್ಕೆ ಆಲ್ the best ಅಂತ ಹೇಳಕ್ ಇಷ್ಟಪಡ್ತೀನಿ. ಜೈ ಧ್ರುವ ಬಾಸ್.
ಹಾಯ್, ಎಲ್ರಿಗೂ ನಮಸ್ಕಾರ. ನಾವು ಧ್ರುವ ಸರ್ಜಾನವರ ಅಭಿಮಾನಿಗಳು. ಇವತ್ತು ಮೈಸೂರು ಟೀಮ್ ಎಲ್ಲ ಧ್ರುವಣ್ಣನ ಅಭಿಮಾನಿಗಳೆಲ್ಲ ಬಂದು ಇವತ್ತು ಸುದೀಪ್ ಒಂದು ಮೂವಿ ನೋಡಿದ್ವು. ಮ್ಯಾಕ್ಸ್ ಮೂವಿ. ಮೂವಿ ಅಂತೂ ಸಖತ್ತಾಗಿ ಬಂದೈತೆ. ಫೈಟಿಂಗ್ ಸೀನ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಆಕ್ಷನ್ ಆಗಿರ್ಬೋದು, ಎಲ್ಲ ಚೆನ್ನಾಗಿ ಬಂದೈತೆ. ಸೊ ಇವತ್ತೇನಂದ್ರೆ ಧ್ರುವಣ್ಣನ ಅಭಿಮಾನಿ ಎಲ್ಲ ಇವತ್ತು ಸುದೀಪ್ ಅಣ್ಣನ ಸಿನಿಮಾ ನೋಡ್ಲೇಬೇಕು ಅನ್ಬಿಟ್ಟು ಈ ಟೀಮ್ ಎಲ್ಲ ಬಂದು ಸಿನಿಮಾ ನೋಡಕ್ಕೆ ಅಂತ ಬಂದು, ಸಿನಿಮಾ ಚೆನ್ನಾಗಿದೆ, ಇನ್ನೂ ನೂರು ದಿನ ಓಡ್ಲಿ ಅಂತ ಎಲ್ಲ ಆಸೆ ಪಡ್ತಿದೀವಿ. ಸುದೀಪ್ ಅಣ್ಣಗೂ ಅಷ್ಟೇ, ವರ್ಷಕ್ಕೆ ಮೂರು ಸಿನಿಮಾ ತೆಗೀರಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀವಿ. ಸೊ ಹಂಗಾಗಿ ಧ್ರುವಣ್ಣನ ಅಭಿಮಾನಿ ಕಡೆಯಿಂದ ಸುದೀಪ್ ಅಣ್ಣಂಗೆ ಒಳ್ಳೇದಾಗ್ಲಿ, ಆಲ್ the best ಅಣ್ಣ. ಜೈ ಧ್ರುವ ಬಾಸ್, ಜೈ ಸುದೀಪ್ ಅಣ್ಣ.
ಎಲ್ರಿಗೂ ನಮಸ್ಕಾರ. ನಾನು ಮಹಾನ್ ಅಂತ, ಧ್ರುವಣ್ಣ ಅವರ ಅಪ್ಪಟ ಅಭಿಮಾನಿ. ಇವತ್ತು ಕಿಚ್ಚ ಸುದೀಪ್ ಅವರು ಮ್ಯಾಕ್ಸ್ ಸಿನಿಮಾನ ನಾವು ಸರ್ಜಾಪುರದಲ್ಲಿ ನೋಡೋದಕ್ಕೆ ನಮ್ಮ ಸ್ನೇಹಿತರೆಲ್ಲ ನಾವು ಬಂದಿದ್ವಿ. ನಮ್ಮ kannada ಸಿನಿಮಾ ಕಿಚ್ಚ ಸುದೀಪ್ ಅವ್ರದ್ದು. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡ್ರಿ. ದಯಮಾಡಿ ಎಲ್ಲ ಧ್ರುವಣ್ಣ ಅಭಿಮಾನಿಗಳು, ಎಲ್ಲ ಕಲಾವಿದರ ಅಭಿಮಾನಿಗಳು ಇವತ್ತೆಲ್ಲ ಇಲ್ಲಿದ್ದೀವಿ. ಪುನೀತ್ ಸರ್ ಅಭಿಮಾನಿಗಳಾಗಿರ್ಬೋದು, ಎಲ್ಲ ಬೇರೆ ಬೇರೆ ಕಲಾವಿದರ ಅಭಿಮಾನಿಗಳಾಗಿರ್ಬೋದು, ದರ್ಶನ್ ಸರ್ ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ಇಲ್ಲಿದ್ದೀವಿ. ನಾವೆಲ್ಲರೂ ಸಹ ಒಗ್ಗಟ್ಟಲ್ಲಿ kannada ಸಿನಿಮಾ ನೋಡಕ್ ಬಂದಿದ್ದೀವಿ. ನೀವು ಸಹ ನಿಮ್ಮ ಹತ್ರದ ಚಿತ್ರಮಂದಿರಗಳಲ್ಲಿ ಹೋಗಿ ಮ್ಯಾಕ್ಸ್ ಸಿನಿಮಾನ ನೋಡ್ರಿ. ಮ್ಯಾಕ್ಸ್ ಸಿನಿಮಾಗೆ all the best. Jai Dhruvanna.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.